ಹಾಯ್, ನಾನು Sandeep from Tech in Kannada. So ಎಲ್ರಿಗೂ ಈ ಸಿನಿಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ತುಂಬ ಜನ ಯೂಟ್ಯೂಬರ್ ಆಗಬೇಕು, ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ನಾನಿವತ್ತು ನಿಮಗೊಂದು ಸಣ್ಣ ಸಜೆಷನ್ನ ಕೊಡ್ತೀನಿ. ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು ಒಂದು ಟೆಕ್ ಚಾನಲ್ ಆಗಲ್ಲ, ಆಯಿತಾ. ಈಗ ಟೆಕ್ ಚಾನಲ್ ಮಾಡ್ತಿರ್ಬೋದು. ನಾನು ಒಂದು ಶಾರ್ಟ್ ಮೂವಿಯನ್ನು ಅಪ್ಲೋಡ್ ಮಾಡೋದಕ್ಕೋಸ್ಕರ ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಇಂಟೆನ್ಷನಲಿ ಮಾಡಲಿಲ್ಲ. ಇದರಿಂದ ಏನೋ ಒಂದು ಇನ್ಕಮ್ ಬರುತ್ತೆ ಅಂತ ಆಗಲಿ, ಇದರಿಂದ ದುಡ್ಡು ಮಾಡ್ಬೋದು ಅಂತಾಗಲಿ ಮಾಡಲಿಲ್ಲ. ಸೊ ನಾನು ಇಂಜಿನಿಯರಿಂಗ್ ಮುಗಿದ್ಮೇಲೆ ನಾನು ಒಬ್ಬನೇ ಏನು ಮಾಡ್ಬೋದು, ಟೆಕ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಸುಮ್ಮನೆ ಏನೋ ಮಾಡಿದೆ, ಅದರಿಂದ ಇನ್ಕಮ್ ಬರುತ್ತೆ ಅಂತಾಗಲಿ ಮಾಡಲಿಲ್ಲ. ಸೊ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ನೀವು ಕೂಡ ಅಷ್ಟೇ, ಒಂದೇನೋ ಚಾನಲ್ ಕ್ರಿಯೇಟ್ ಮಾಡ್ತಾಯಿದ್ದೀರಾ ಅಂತ ಅಂದರೆ ಅದನ್ನು ದುಡ್ಡು ಮಾಡೋದಕ್ಕೋಸ್ಕರ ಅಂತ ಅಂದ್ಕೊಂಡು ನೀವು ಮಾಡಿದ್ರೆ ಹೌದು ಸಕ್ಸೀಡ್ ಆಗ್ಬೋದು, ಆಗೋದಕ್ಕಾಗಲ್ಲ ಅಂತಾರೆ. ಬಟ್ ನಿಮಗೆ ಒಂದು ಪ್ಯಾಷನ್ ಇರಲ್ಲ ಅಂತ ನನಗನ್ಸುತ್ತೆ. ನಿಮಗೇನು ಇಂಟ್ರೆಸ್ಟ್ ಇದೆ, ಈಗ ನಿಮಗೆ ಟೆಕ್ನಾಲಜಿ ಬಗ್ಗೆ ಇಂಟ್ರೆಸ್ಟ್ ಇದೆ, ಟೆಕ್ ವಿಡಿಯೋ ಮಾಡಿ. ಕುಕ್ಕಿಂಗ್ ಇಂಟ್ರೆಸ್ಟ್ ಇದೆಯಾ, ಕುಕ್ಕಿಂಗ್ ಬಗ್ಗೆ ಮಾಡಿ. ಅಥವಾ ನಿಮಗೆ ಏನೋ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ, ವ್ಲಾಗಿಂಗ್ ಮಾಡಿ. ಮೋಟೋ ವ್ಲಾಗಿಂಗ್ ಮಾಡ್ತೀರಾ, ಅದನ್ನು ಮಾಡಿ. ನಿಮಗೇನು ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಮೆಜಾರಿಟಿ ಜನ ಏನಂತ ಅಂದರೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಾಳೆ ವೈರಲ್ ಆಗಬೇಕು, ಆ ಥರ ಅಲ್ಲ, ಆಯಿತಾ. ಪೇಷನ್ಸ್ ತುಂಬ ಇಂಪಾರ್ಟೆಂಟ್ ಈ ಒಂದು ಫೀಲ್ಡಲ್ಲಿ. ಹೇಳಕ್ಕೆ ಕೆಲವು ಜನ ಲಕ್ ಚೆನ್ನಾಗಿದ್ರೆ ನಿಮಗೆ ಮೊದಲನೇ ವೀಡಿಯೋನ ಚೆನ್ನಾಗಿ ಹೋಗ್ಬೋದು, ಇಲ್ಲ ಹೋಗ್ದೇ ಇರ್ಬೋದು. ಸೊ ಪೇಷನ್ಸ್ ಇಟ್ಕೊಳ್ಳಿ, ವೀಡಿಯೋ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆಂಟಾಗಿ ಅಪ್ಲೋಡ್ ಮಾಡ್ಕೊಂಡು ಹೋಗಿ. ಇವತ್ತಾಗಲಿಲ್ವಾ ನಾಳೆ ಅಪ್ಲೋಡ್ ಮಾಡಿ, ನಾಡಿದ್ದು ಅಪ್ಲೋಡ್ ಮಾಡಿ. ಅಥವಾ ವಾರಕ್ಕೆ ಮೂರು ವೀಡಿಯೋ ಮಾಡ್ತೀರಾ, ಕನ್ಸಿಸ್ಟೆಂಟಾಗಿ ಮೂರು ವೀಡಿಯೋನ ಅಪ್ಲೋಡ್ ಮಾಡ್ಕೊಂಡು ಹೋಗಿ. ಅಥವಾ ವಾರಕ್ಕೆ ಒಂದೇ ಒಂದು ವೀಡಿಯೋ ಮಾಡ್ತೀರಾ, ವಾರಕ್ಕೆ ಒಂದೊಂದು ವೀಡಿಯೋನೇ ಅಪ್ಲೋಡ್ ಮಾಡ್ಕೊಂಡು ಹೋಗಿ. ಪೇಷನ್ಸಿಂದ ಕಾಯಿರಿ, ಆಯಿತಾ. ನಾಳೆನೇ ಒಂದೇ ದಿನಕ್ಕೆ ಯಾರಿಗೂ ಸಕ್ಸಸ್ ಸಿಗಲ್ಲ. ಮೆಜಾರಿಟಿ ಜನ, ನೈಂಟಿ ನೈನ್ ಪರ್ಸೆಂಟ್ ಜನ, ninety nine point nine percent ಜನನೇ ಫೇಲ್ ಆಗೋದೇ ಇಲ್ಲಿ, ಆಯಿತಾ. ಯಾರಿಗೂ ಪೇಷನ್ಸ್ ಇಲ್ಲ. ಇವತ್ತು ವೀಡಿಯೋ ಹಾಕಿದ್ರೆ ನಾಳೆ ವ್ಯೂ ಬರಬೇಕು ಅಲ್ಲ, ಅದು ಎಲ್ರಿಗೂ ಆ ಒಂದು ಚಾನ್ಸ್ ಇರಲ್ಲ, ಆಯಿತಾ. ಮತ್ತು ಫಸ್ಟ್ ನೀವು ಈ ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ನಿಮ್ಮ ಫೋನ್ ಇದೆಯಾ, ಫೋನಿನ ಫ್ರಂಟ್ ಕ್ಯಾಮ್ರಾದಲ್ಲೇ ವೀಡಿಯೋ ರೆಕಾರ್ಡ್ ಮಾಡಿ. ಮೈಕ್ ಬಗ್ಗೆ ಸ್ಟಾರ್ಟಿಂಗ್ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮ್ದು ಯಾವಾಗ ಚಾನಲ್ ಗ್ರೋ ಆಗುತ್ತೆ, ಅದರಿಂದ ಯಾವಾಗ ಇನ್ಕಮ್ ಬರೋಕ್ಕೆ ಶುರು ಆಗುತ್ತೆ, ಆಗ ಬೇಕಾದರೆ ನೀವು ಮೈಕನ್ನೋ ಅಥವಾ ಕ್ಯಾಮ್ರಾನೋ ಪರ್ಚೇಸ್ ಮಾಡ್ಬೋದು, ಆಯಿತಾ. ನಾನು ಕೂಡ ಒಂದು ಒಂದು ಬೇಸಿಕ್ ಸೆಟ್ ಫೋನಿಂದನೇ ಶುರು ಮಾಡಿದ್ದು, ಆಯಿತಾ. ಒಂದು ವೀಡಿಯೋ ಮಾಡೋದಕ್ಕೆ ಒಳ್ಳೆ ಎಕ್ವಿಪ್ಮೆಂಟ್ ಇರಬೇಕು ಅನ್ನೋ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮ ಹತ್ರ ಇರೋದ್ರಲ್ಲೇ ನೀವು ಶುರು ಮಾಡ್ಬೋದು. ಯಾವಾಗ ಬೆಳೆಯುತ್ತೆ ಆ ಚಾನಲ್ ಬೇಕಾದ್ರೆ ನೀವು ಅದನ್ನು ಅಪ್ಗ್ರೇಡ್ ಮಾಡ್ಕೊಬೋದು. ಕ್ವಾಲಿಟಿ ಮ್ಯಾಟ್ರ್ ಆಗಲ್ಲ. ಅಪ್ಲೋಡ್ ಮಾಡಿ ಅಷ್ಟೇ, ಏನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ಆಯಿತಾ. ಸುಮ್ಮನೆ ಓ ಮಾಡಬೇಕು, ನಾಳೆ ಮಾಡ್ತೀನಿ ನಾಡಿದ್ದು ಮಾಡ್ತೀನಿ ಅಲ್ಲ, ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಮಾಡಿ, ಇವತ್ತೇ ಮಾಡಿ. ಸೊ ಆ ರೀತಿ ಪೇಷನ್ಸ್ ಇಟ್ಕೊಂಡು ಕನ್ಸಿಸ್ಟೆಂಟಾಗಿ ಮಾಡ್ಕೊಂಡೋಗಿ. ಒಂದಲ್ಲ ಒಂದಿನ ಒಂದೇ ಒಂದು ವೀಡಿಯೋ ಸಾಕು ನಿಮಗೆ, ಒಂದೇ ಒಂದು ವೀಡಿಯೋ ಸಕ್ಸಸ್ಸನ್ನು ಕೊಡ್ಬೋದು, ಆಯಿತಾ. ಒಂದು ಚಾನಲ್ಲಿಗೆ ಒಂದು ವೀಡಿಯೋಯಿಂದ ಫುಲ್ಲು ಚೇಂಜ್ ಆಗಿಬಿಡ್ಬೋದು, ಆ ಒಂದು ಚಾನಲ್ ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೋದು. ಸೊ ಒಂದೇ ಒಂದಕ್ಕೋಸ್ಕರ ವೆಯ್ಟ್ ಮಾಡಿ ಅಷ್ಟೇ, ಬೇರೇನಿಲ್ಲ.
ಇನ್ನು ಇನ್ಕಮ್ ಬಗ್ಗೆ ತುಂಬ ಜನ ನೀವು ಕೇಳ್ತೀರಾ, ಯೂಟ್ಯೂಬಲ್ಲಿ ಇನ್ಕಮ್ ಚೆನ್ನಾಗಿರುತ್ತಾ, ಯಾವ ಕಂಟೆಂಟ್ ಮಾಡಿದ್ರೆ ಇನ್ಕಮ್ ಬರುತ್ತೆ? ಹೌದು, ನಿಮಗೆ ವ್ಯೂಸ್ಗಾಗಲಿ, ಕಾಮೆಂಟ್ಗಾಗಲಿ, ಲೈಕ್ಗಾಗಲಿ ವ್ಯೂ ದುಡ್ಡು ಬರೋಲ್ಲ, ಆಯಿತಾ? ತುಂಬ ಜನ ಅಂದ್ಕೊಂಡಿರ್ತಾರೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ, ಲೈಕ್ ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಅಂತ. ಆ ರೀತಿ ಅಲ್ಲ. ಆ ವಿಡಿಯೋದಲ್ಲಿ ಆ್ಯಡ್ಸ್ ಪ್ಲೇ ಆದಾಗ, ಅಡ್ವರ್ಟೈಸ್ಮೆಂಟ್ ಬಂದಾಗ ದುಡ್ಡು ಬರುತ್ತೆ. ಸೊ ಆ ರೀತಿ ಎಷ್ಟು ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಒಂದ್ಸಲ ವೀಡಿಯೋ ಅಪ್ಲೋಡ್ ಮಾಡಿದ್ರಿ ವೀಡಿಯೋ ಮಾಡಿದ್ರಿ ಅಂತ ಅಂದರೆ ಅದನ್ನು ನೀವು ಇನ್ಸ್ಟಾಗ್ರಾಮ್ಗೂ ಅಪ್ಲೋಡ್ ಮಾಡಿ, ಫೇಸ್ಬುಕ್ಗೂ ಅಪ್ಲೋಡ್ ಮಾಡಿ, ಯೂಟ್ಯೂಬ್ಗೂ ಮಾಡಿ. ಒಂದೇ ಪ್ಲ್ಯಾಟ್ಫಾರ್ಮಿಗೆ ಏನಕ್ಕೆ ಸ್ಟಿಕ್ ಆನ್ ಆಗ್ತೀರಾ? ಒಂದರಲ್ಲಿ ವ್ಯೂ ಬರಲ್ಲ, ಇನ್ನೊಂದ್ರಲ್ಲಿ ಬರ್ಬೋದು, ಆಯಿತಾ? ನಾನು ನನ್ನ ರೀಲ್ಸ್ ಮಾಡ್ತೀನಿ, ಆ್ಯಕ್ಚುಲಿ ಶಾರ್ಟ್ಸ್ ರೀಲ್ಸ್ ಮಾಡ್ತೀನಿ. ನನಗೆ ಯೂಟ್ಯೂಬಲ್ಲಿ ಶಾರ್ಟ್ಸಿಗೆ ವ್ಯೂ ಬರೋಲ್ಲ, ರೀಲ್ಸಿಗೆ ವ್ಯೂ ಬರುತ್ತೆ. ಸೊ ಹೇಳೋಕ್ಕಾಗಲ್ಲ, ನಿಮ್ಮ ಲಕ್ಕು. ಕೆಲವು ಜನ ನಿಮ್ಮ ರೀಲ್ಸಲ್ಲಿ ನೋಡ್ಬೋದು, ಕೆಲವು ಜನ ನಿಮ್ಮ ಶಾರ್ಟ್ಸ್ ನೋಡ್ಬೋದು, ಯೂಟ್ಯೂಬಲ್ಲಿ ನೋಡ್ಬೋದು ಕೆಲವು ಜನ. ಸೊ ಆ ರೀತಿ ಕೆಲವು ಜನ ಯೂಟ್ಯೂಬಲ್ಲಿ ವ್ಯೂಸ್ ಬರ್ತಿರಲ್ಲ, ಫೇಸ್ಬುಕ್ಕಲ್ಲಿ ವ್ಯೂ ಬರ್ತಿರುತ್ತೆ, ಆಯಿತಾ? ಒಂದೊಂದು ಕಂಟೆಂಟ್ ಒಂದೊಂದು ಕಡೆ, ಎಲ್ಲ ಕಡೆಗೆ ಅಪ್ಲೋಡ್ ಮಾಡಿ, ಯಾರಿಗೆ ಗೊತ್ತು, ಯಾವುದೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಿಮಗೆ ಆ ಒಂದು ಸಕ್ಸಸ್ ಸಿಗ್ಬೋದು. ಸೊ ಆ ರೀತಿ ಎಲ್ಲ ಪ್ಲ್ಯಾಟ್ಫಾರ್ಮ್ನ ಎಕ್ಸ್ಪ್ಲೋರ್ ಮಾಡಿ. ಹೊಸದು ಬಂತಾ ಅದಕ್ಕೂ ಎಕ್ಸ್ಪ್ಲೋರ್ ಮಾಡಿ. ರೀಲ್ಸ್ ಮಾಡೋದು, ರೀಲ್ಸ್ ಮಾಡಿದ ತಕ್ಷಣ ಓ ಯಾರೋ ರೀಲ್ಸು, ಟಿಕ್ಟಾಕು ಆ ರೀತಿ ಅಲ್ಲ, ಆಯಿತಾ? ಒಂದು ಜನ್ರೇಷನ್ ಚೇಂಜ್ ಆದಂಗೆ, ಈ ಪ್ಲ್ಯಾಟ್ಫಾರ್ಮ್ ಚೇಂಜ್ ಆದಂಗೆ ನಾವು ಕೂಡ ಚೇಂಜ್ ಆಗ್ತಾ ಹೋಗ್ಬೇಕು, ನಾವು ಕೂಡ ಬದಲಾಗ್ತಾ ಹೋಗ್ಬೇಕು, ನಾವು ಕೂಡ ಅಡಾಪ್ಟ್ ಆಗಬೇಕು ಅದಕ್ಕೆ. ಇಲ್ಲಾಂದರೆ ಜನ ನಿಮ್ಮನ್ನು ಮರೆತು ಬಿಡ್ತಾರೆ, ಆಯಿತಾ? ಸೊ ಯೂಟ್ಯೂಬ್ ಇದೆ, ನೆಕ್ಸ್ಟು ಯೂಟ್ಯೂಬು ಯಾರು ನೋಡದೇ ಇರ್ಬೋದು, ಎಲ್ಲರೂ ಕೂಡ ರೀಲ್ಸನ್ನು ನೋಡೋಕ್ಕೆ ಶುರು ಮಾಡ್ಬೋದು. ಸೊ ಅದಾಗೋದಕ್ಕಿಂತ ಮುಂಚೆ ನಾವೇ ರೀಲ್ಸು ಶಾರ್ಟ್ಸನ್ನು ಮಾಡೋಕ್ಕೆ ಶುರು ಮಾಡಿದ್ರೆ ಜನ ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಎಲ್ಲ ಕಡೆ ನಿಮ್ಮನ್ನು ನೋಡ್ತಾರೆ. ಸೊ ಈ ಒಂದು ವಿಷಯನ ತಲೆಯಿಟ್ಕೊಳ್ಳಿ. ಮತ್ತು ನೀವು ಯಾವುದೇ ಜಾನರ್ ಮಾಡಿ, ಜಸ್ಟ್ ತಲೆಯಿಟ್ಕೊಳ್ಳಿ, ನಿಮ್ಗೆ ಅದ್ರ ಮೇಲೆ ಪ್ಯಾಷನ್ ಇರಬೇಕು, ಆಯಿತಾ? ಅದನ್ನು ದುಡ್ಡು ಮಾಡಬೇಕು ಅನ್ನೋ ಮೈಂಡ್ಸೆಟ್ಟಿಂದ ಬರಬೇಡಿ. ಏನೋ ನನಗೆ ಪ್ಯಾಷನ್ ಇದೆಯಪ್ಪ, ಮಾಡ್ತೀನಿ, ಇದರಿಂದ ಎಕ್ಸ್ಪೆಕ್ಟೇಷನ್ ಇಲ್ಲ ನನಗೆ, ಆಗಲಿ ಬಿಡಲಿ, ದುಡ್ಡು ಬರುತ್ತೋ ಬಿಡುತ್ತೋ ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನೋರು ಮಾತ್ರ ನೈಂಟಿ ನೈನ್ ಪರ್ಸೆಂಟ್ ಜನ ಸಕ್ಸೀಡ್ ಆಗೋದು ಈ ಒಂದು ಕ್ರಿಯೇಟರ್ ಫೀಲ್ಡಲ್ಲಿ. ಇದಿಷ್ಟು ನನ್ನ ಕೆಲವೊಂದು ಸಣ್ಣ ಟಿಪ್ಸ್ಗಳು. I hope ನಿಮಗೆ ಇದು ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ ಮತ್ತು ಈ ಸಿನಿ ಫ್ಲಿಕ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸಿಗೋಣ ಮತ್ತೆ.